ಎಲ್ಲರಿಗೂ ನಮಸ್ಕಾರ. The clock model ಇದನ್ನು ಯಾವ ರೀತಿಯಾಗಿ ಮಾಡೋದಂತ ಈ ರೀತಿಯಾಗಿ ನೋಡಿ ನೋಡ್ತಾ ಇರ್ಬೋದು ತಾವುಗಳೆಲ್ಲ. ಹೀಗೆ ಇವುಗಳನ್ನು ಕಟ್ ಮಾಡ್ಕೋಬೇಕು. ಇಲ್ಲಿ ನೋಡ್ತಾ ಇರ್ಬೋದು ತಾವು. ಹಾಗೆ ಇವುಗಳನ್ನು ಒಂದು ವೈಟ್ ಶೀಟ್, ಈ ರೀತಿಯಾದ ವೈಟ್ ಶೀಟ್ನಲ್ಲಿ ಕಟ್ ಮಾಡಿಕೊಂಡು ಹೀಗೆ ಸಂಖ್ಯೆಗಳನ್ನು ಬರೀಬೇಕು ಸ್ನೇಹಿತರೆ. ಎರಡು ಲೇಯರ್ಸ್, ಇದೊಂದು ಕೆಂಪು ಲೇಯರ್ ಮತ್ತು ಹಳದಿ ಲೇಯರ್, ಎರಡು ಲೇಯರ್ಸ್ಗಳನ್ನು ಕಟ್ ಮಾಡಿ ಈ ರೀತಿ ಒಂದರ ಮೇಲೆ ಒಂದು ಹಚ್ಚೋದು. ಈ ರೀತಿಯಾಗಿ ಈ ರೀತಿಯಾಗಿ ಪಕಳಿಗಳನ್ನು ಒಂದರ ಮೇಲೆ ಒಂದರಂತೆ ಹಚ್ಚೋದು. ನೋಡ್ತಾ ಇರ್ಬೋದು ಸ್ನೇಹಿತರೆ ತಾವು ಇದನ್ನೆಲ್ಲ ಈ ರೀತಿಯಾಗಿ ಮಿನಿಟ್ ಮತ್ತು ಅವರ್ ಮಾಡೆಲ್ಸ್ as like a sunflower. ಇಲ್ಲಿ ಹನ್ನೆರಡು ಸೊನ್ನೆ ಸೊನ್ನೆ ಜೀರೋ ಐದು ಮೂರು ನಾಲ್ಕು ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ, ಇಪ್ಪತ್ತೈದು ಮತ್ತು ಮೂವತ್ತು ನಿಮಿಷಗಳು, ಮೂವತ್ತೈದು ನಿಮಿಷ, ನಲ್ವತ್ತು ನಲವತ್ತೈದು ನಿಮಿಷಗಳನ್ನು ನಾವು ರೀತಿಯಾಗಿ ಎರಡು ಹ್ಯಾಂಡ್ಸ್ಗಳು, ಮೂರು ಹ್ಯಾಂಡ್ಸ್ಗಳು ಇರ್ತವೆ. ಇವುಗಳ ಮೂರು ಮುಳ್ಳುಗಳು ಸೆಕೆಂಡ್, ನಿಮಿಷ ಮತ್ತು ಗಂಟೆ ಮುಳ್ಳುಗಳು ಅಂತ ವಿದ್ಯಾರ್ಥಿಗಳಿಗೆ ವಿವಿಧ ರೀತಿಯಾಗಿ ಮಾಡಿ ಈ ಮಾಡೆಲ್ಸ್ಗಳನ್ನು ತೋರಿಸ್ಬೋದು.